ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 NEWS Kannada ವಾಹಿನಿ.
ಒಂದು ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ನಮ್ಮೂರಿನ ಪರವಾಗಿ ಪುಷ್ಪಾರ್ಪಣೆ ಹಾಗೂ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ಶ್ರೀಯುತ ಪವನಣ್ಣ ಕತ್ತಿಯವರಿಗೆ, ಯುವ ಧುರೀಣರು, ಬೆಲ್ಲದ ಬಾಗೇವಾಡಿ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪವನಣ್ಣ ಕತ್ತಿಯವರಿಗೆ ದುಂಡಪ್ಪ ಮಾದರಿಯವರು ಪುಷ್ಪಾರ್ಪಣೆಯನ್ನು ಮಾಡಬೇಕು. ಅದರೊಂದಿಗೆ ಈ ಗ್ರಾಮದ ಪರವಾಗಿ ಅವರಿಗೆ ನಾವು ಸ್ವಾಗತವನ್ನ, ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ದುಂಡಪ್ಪಣ್ಣ DR. ಇದಾದ ನಂತರ ಇವರಿಗೂ ಕೂಡ ನಮ್ಮ ವೇದಿಕೆಯ ಮೂಲಕ ಕಲ್ಮೇಶ್ ನಾವಿ ಅವರಿಂದ ಪುಷ್ಪಾರ್ಪಣೆ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರನ್ನ ವೇದಿಕೆ ಮೂಲಕ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಇನ್ನು ಪ್ರಾಸ್ತಾವಿಕವಾಗಿ ಕೆಲವು 2 ನಿಮಿಷಗಳ ಮಾತ್ರ ಶ್ರೀಧರ್ ಮುನ್ನೋಳಿಯವರು ಮಾತಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾರೆ.
ಊರಿನ ಗ್ರಾಮ ದೇವತೆಯನ್ನು ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಪ್ರಚಾರಾರ್ಥವಾಗಿ ಆಗಮಿಸಿದ ಪವನಣ್ಣ ಕತ್ತಿ ಅವರಿಗೂ ನಮಸ್ಕರಿಸುತ್ತಾ ಹಾಗೂ ಶಿರಗಾಂವ್ ಗ್ರಾಮದ ಗುರು ಹಿರಿಯರಿಗೂ ಮತ್ತು ನನ್ನ ಗೆಳೆಯರಿಗೂ ವಂದಿಸುತ್ತಾ, ಇವತ್ತಿನ ವಿಷಯ ಏನಂದ್ರೆ KEB election ಪ್ರಚಾರ. ನಮ್ಮ ಹುಕ್ಕೇರಿ ತಾಲೂಕದಾಗ ಶಿರಗಾಂವದಾಗ 85% ಓಟ್ ಬೀಳ್ತಾವ. ಕತ್ತಿ ಸಾವುಕಾರ ಫ್ಯಾಮಿಲಿ ಯಾವಾಗ ಅವ್ರನ್ನು ನಮ್ಮ ಹುಕ್ಕೇರಿ ತಾಲೂಕದಾಗ ಯಾವ ಊರಾಗೂ ಬೆಳೆಯಂಗಿಲ್ಲ, ಶಿರಗಾಂವದಾಗ ಮಾತ್ರ 85% ಓಟ್ ಬೀಳ್ತಾವ. ಇದೊಂದು ನಮ್ಮ ಶಿರಗಾಂವದ ದೊಡ್ಡ ಹೆಮ್ಮೆ. ಈ ಶ್ರೇಯಸ್ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಸಲ್ಲಬೇಕು. ಮತ್ತು ಅದನ್ನ ನಾವು ಇನ್ನೂ ಈ ವರ್ಷ ಹೆಚ್ಚಿಗೆ ಮಾಡೋ ಪ್ರಯತ್ನ ಮಾಡೋಣ. ಇದಕ್ಕೆಲ್ಲ ಸಂಪೂರ್ಣ ಬೆಂಬಲ ನಿಮ್ಮದು ಇರ್ಬೇಕಂತ ಹೇಳಿ ಎಲ್ಲರೂ ದೊಡ್ಡ ಜೈಕಾರ ಹಾಕ್ರಿ. ಉಮೇಶ್ ಅಣ್ಣ ಕತ್ತಿ ಅವರಿಗೆ, ಪವನ್ ಅಣ್ಣ ಕತ್ತಿ ಅವರಿಗೆ, ನಿಖಿಲ್ ಅಣ್ಣ ಕತ್ತಿ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, AB Patil ಅವರಿಗೆ.
ಮತ್ತ ನಮ್ಮ ಸಾಹುಕಾರ ರಾಜಕಾರಣ ನಾಲ್ಕನೇ ತಲೆಮಾರು ರಾಜಕಾರಣ ಅದ. ಉಳಿಕೆದ್ರ 20-30 ವರ್ಷ ರಾಜಕಾರಣ ನಮ್ಮದಲ್ಲ, ನಮ್ಮದು ಯಾವಾಗಲೂ ನಾಲ್ಕನೇ ತಲೆಮಾರು ರಾಜಕಾರಣ. ಮತ್ ಒಂದ ಕುಟುಂಬದಾಗ ಹುಕ್ಕೇರಿ ತಾಲೂಕು ವತಿಯಿಂದ ಮೂರು ಮಂದಿ ಶಾಸಕರಾಗಿದ್ದಾರೆ. ಅದು ಯಾರಂದ್ರ ವಿಶ್ವನಾಥ್ ಕತ್ತಿ ಅವರ, ಉಮೇಶ್ ಅಣ್ಣ ಕತ್ತಿ ಅವರ, ನಿಖಿಲ್ ಅಣ್ಣ ಕತ್ತಿ ಅವರ. ಕರ್ನಾಟಕ ರಾಜ್ಯದಾಗ ಯಾರೂ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರು ಮಾಡಿದ ಕೆಲಸಗಳ ಕಾರಣ. ಇವತ್ತ ನಮ್ಮ ಬಗ್ಗೆ ಮಾತಾಡ್ತಾರ, ಹೊರಗಿನವ್ರು ಬಂದಾರಲ್ಲ, ಅದಕ್ಕ ನಾವು ಈ ಇಲೆಕ್ಷನ್ ತಕ್ಕ ಉತ್ತರ ಕೊಡೋಣ ನಾವು. ಮತ್ತ DCC bank election ಹೇಳ್ರ, ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾವ, ಉಪಾಧ್ಯಕ್ಷ ಸ್ಥಾನ ಕೊಡ್ತಾವ ಅಂತ. ಅದ್ ಎದಕ್ ಕೊಡತ್ತಾರ ಅಂದ್ರ DCC bank ಅದ ಲಿಂಗಾಯತರ ಪ್ರಾಬಲ್ಯ ಐತೆ, ಅದಕ್ಕೆ ಅವ್ರ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಕೊಡತ್ತಾರ. ಹೊರತಾಗಿ ನಮ್ ಲಿಂಗಾಯತ ಏಳಿಗೆ ಆಗಲ್ಲ. ಮತ್ತ ಅವ್ರ ಅಕಸ್ಮಾತ್ ನಮ್ ಲಿಂಗಾಯತ ಮ್ಯಾಗ ಪ್ರೇಮ್ ಇತ್ತಂದ್ರ ಅರಭಾವಿ ಕ್ಷೇತ್ರ ಬಿಟ್ಟು ಕೊಡ್ಲಿ ನಮ್ ಲಿಂಗಾಯತರಿಗೆ. ಆಗ ಒಪ್ಕೋತಾರ ನಾವು. ಇವ್ರಿಗೆ ಲಿಂಗಾಯತರ ಮ್ಯಾಗ ಪ್ರೇಮ ಐತೆ ಒಪ್ಕೋತಾವ. ಹೊರತಾಗಿ ಇವ್ರು ರಾಜಕಾರಣ ಮಾಡೋ ಸಂಬಂಧ ನಮ್ ಲಿಂಗಾಯತರ ಮುಂದೆ ತರತಾರ. ಹೊರತಾಗಿ ಇವ್ರು ನಮ್ ಲಿಂಗಾಯತ ಮ್ಯಾಗ ಪ್ರೇಮ ಇಲ್ಲ. ಮತ್ತ ಅಪ್ಪನಗೌಡ್ರ ತತ್ವ ಸಿದ್ಧಾಂತ ಹೆಸರು ಪೆಲ ಇಟ್ಕೊಂಡಾರ ಇವ್ರ. ಇವ್ರದ ಅಪ್ಪನಗೌಡ್ರ ತತ್ವ ಸಿದ್ಧಾಂತ ಒಂದು ಇವ್ರ ಕಡೆ ಇಲ್ಲ. ಅಪ್ಪನಗೌಡ್ರ ರೋಡ್ ಮ್ಯಾಗ ನಿತ್ತ ಹೊಲದಾಗ ರೈತರ ಕಡೆ ಹೋಗಿ ಸಂಸ್ಥೆಗಳು ಕಟ್ಟಿದಾರ. ಆ ಸಂಸ್ಥೆಗಳ ಈಗ ಈ ಸ್ಥಿತಿ ಬಂದವು. ಯಾರಿಂದ ಬಂದು? 40 ವರ್ಷ ಆತ ಸಂಸ್ಥೆಗಳು ನಾವ ನಮ್ಮ ಸಾಕಾರ ಜಪಾನ್ ಮಾಡ್ಕೊಂಡ್ ಬಂದೆವು. ಈಗ ಅಂತ ಸಂಸ್ಥೆ ಈ ಗತಿ ಬತ್, ಇಲೆಕ್ಷನ್ ಮಾಡೋ ಸ್ಥಿತಿ ಬತ್. ನಾವ ಎಲ್ಲರೂ ಹೋರಾಡ್ಬೇಕಾಗೈತಿ. 28ನೇ ತಾರೀಕು ಇಲೆಕ್ಷನ್ ಆಗೋದೈತಿ. ಆ ದಿನ 5 ಗಂಟೆಗೆ ಅದ್ ರಿಸಲ್ಟ್ ಐತೆ. ಆಗ ನಾವು ತೋರ್ಸ್ಬೇಕಾಗೈತಿ. ನಾವು ಗುಲಾಲ್ ಹಚ್ಕೊಂಡ ಶಿರಗಾಂವ್ ಊರ ಸಾಕಾರ ಕಡೆ ಹೋಗೋಣ. ಮತ್ತ ಅದು 85% ಎಲ್ಲ ಹುಕ್ಕಿ, ಆ 85% ಹುಕ್ಕೇರಿ ತಾಲೂಕು ನಮ್ದು ರಿಕಾರ್ಡ್ ಐತೆ. ಆ ರಿಕಾರ್ಡ್ ನಾಳೆ ನಾವು ಮುರೋನು, 90% ಬರೋನು ಈ ಸರಿ ನಾವೆಲ್ಲರೂ. ಇದಕ್ಕ ಸಂಪೂರ್ಣ ಬೆಂಬಲ ನಿಮಗೆ ಬೇಕು. ನಮ್ಮ ಮಾವ ಇದೀನಿ. ಎಲ್ಲಾರು ತತ್ವ ಸಿದ್ಧಾಂತ ಹೇಳಿ ಬಂದಾರ ಈಗ ರಾಜಕಾರಣ. ಈ ರಾಜಕಾರಣದಾಗ ಇವ್ರ ತತ್ವ ಇವ್ರ ಸಿದ್ಧಾಂತ ನಾವು ನೋಡಿದೆವು. ಯಾಕಂದ್ರೆ ಇವ್ರೇನ್ ಹೊರಗಿನ ನಮ್ಮ ಪಕ್ಕ ಕ್ಷೇತ್ರ ಅದಾರ ಎಲ್ಲಾರು. ಅಲ್ಲಿ ಲಿಂಗಾಯತರು ಯಾವ ಮಟ್ಟಕ್ಕೆ ಅದಾರು, ಯಾವ ಮಟ್ಟಕ್ಕೆ ನಾವು ನೋಡಿದೆವು. ಅರಬಾವಿ ಕ್ಷೇತ್ರ 70,000 ಮಂದಿ ನಾವು ಅದಾವು ಲಿಂಗಾಯತರ. ಕುರುಬರು 40,000 ಮಂದಿ ಅದಾರ. ಇವ್ ಯಾಕ ಸಾಕು ನಮ್ಗೆ ಆಶ್ ಬರಾಕ? ನಮ್ಮ ಲಿಂಗಾಯತ ತತ್ವ ಸಿದ್ಧಾಂತಗಳು ಇವ್ರು ರಾಜಕಾರಣ ಮಾಡ್ತಾರ. ಇವ್ರ ಮೂಗಿ ತುಪ್ಪ ಹಚ್ಚು ತಗದ ಮಾಡ್ತಾರ. ರಾಜಕಾರಣ ನಾವು ಹಿಂದೆ ಕಲ್ತಿಲ್ಲ. ನಮ್ಮ ಸಾಕಾರಗಳು ನಾಲ್ಕನೇ ತಲೆಮಾರು ರಾಜಕಾರಣ ಕಲ್ತೇವ್ ನಾವು. ನಾವು ಹಿಂದೆ ರಾಜಕಾರಣ ಬಂದಿಲ್ಲ. ಈಗ ರಾಜಕಾರಣ ಹೇಳ್ತಾರ ನಮಗ. ಈ ರಾಜಕಾರಣ ನಾವು ತಲೆ ತಲೆಮಾಂತರ ಮಾಡ್ಕೊಂತ ಬಂದೆವು.
ಇಷ್ಟು ಹೇಳಿ ಇನ್ನ ಮಾತಾಡಿದವರು ನಾನು ಎರಡು ಮಾತು ಮುಗಿಸ್ತಾನೆ.
ಹಗಲಿರುಳು ಶ್ರಮಿಸಿದ ಮಹಾನ್ ವ್ಯಕ್ತಿಗಳು ಅವ್ರು ಯಾರು ಅದಾರಪ್ಪ ಅಂತಂದ್ರ ರಮೇಶ್ ಅಣ್ಣ ವಿಶ್ವನಾಥ್ ಕತ್ತಿ ಹಾಗೂ ಸನ್ಮಾನಿತರಾದ AB ಪಾಟೀಲರಿಗೆ ನಾವೊಮ್ಮೆ ಜೋರಾದ ಬಂದು ಅವರಿಗೆ ಘೋಷಣೆಯನ್ನು ಕೂಗೋಣ. ಈ ಮೂಲಕ ತಾವೆಲ್ಲರೂ ಅವರಿಗೆ ಘೋಷಣೆಯನ್ನು ಹೇಳಬೇಕು. ರಮೇಶಣ್ಣ ಕತ್ತಿ ಅವರಿಗೆ, AB ಪಾಟೀಲರಿಗೆ ಈ ಘೋಷಣೆಯನ್ನ ಇಲ್ಲೇಕೆ ತಾವೆಲ್ಲರೂ ಘೋಷಣೆ ಮಾಡಿ ಹೋದ್ರೆ ಸಾಲದು. ನಾವು ಇಲ್ಲಿ ಏನು ಕಟ್ಟುನಿಟ್ಟಿನ ನಿರ್ಧಾರವನ್ನ ತಗೊಂಡ ಆ ನಿರ್ಣಯವನ್ನ 28ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ನಾವು ಕೇಳಬೇಕಾಗೈತಿ. ಅದಕ್ಕೆ ನೀವೆಲ್ಲರೂ ಗಟ್ಟಿ ಆಗ್ಬೇಕಾಗೈತಿ. ನಾವು ಗಟ್ಟಿ ಅದೇವು, ಗಟ್ಟಿ ಮಾಡಿ ತೋರ್ಸೋನು. ಅದಕ್ಕೆ ತಾವು ಯಾರು ಯಾವುದೇ ದೊಡ್ಡ ಬೆದರಿಕೆಗಳಿಗೆ ಹೆದರಬೇಡ್ರಿ. ಹೇಳೋರು ನಿಮ್ಮನ್ನ ಹಂಗ ಮಾಡ್ತೇವು, ನಿಮ್ಮನ್ನ ಹಿಂಗ್ ಮಾಡ್ತೇವು, ನಿಮ್ಮನ್ನ ಎಳ್ಕೊಂಡು ಹೋಗ್ತಾವು, ತಗೊಂಡ್ ಹೋಗ್ತಾವು ಅಂತ ಹೇಳ್ತಿರ್ತಾರ. ಅದಕ್ಕೆ ಏನು ಕೊಡಬೇಡ್ರಿ. ನಮ್ಮನ್ನ ಕಾಯಕ ದೊಡ್ಡ ಆಲದ ಮರ ಐತಿ, ದೊಡ್ಡ ಆಲದ ಮರ ಐತಿ, ಅದು ಯಾವಾಗೂ ಕಾಯ್ತೈತೆ ನಮ್ಮನ್ನ, ತಿಳಿತಿಲ್ಲ. ಅದಕ್ಕ ನಾವೆಲ್ಲರೂ ಈ ನಂಬಿಕೆಯನ್ನ ಅವ್ರ ಜೊತೆಗೆ ನಾವು ಹಂಚ್ಕೊಂಡ ನಾವೆಲ್ಲರೂ ಗಟ್ಟಿ ನಿರ್ಧಾರ ಮಾಡಿ ಆ ರಮೇಶ್ ಅಣ್ಣ ಮತ್ತು AB Patil ಮಾಡಿದಂತ ಪೆನಲ್ನಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬಹುಮತಗಳಿಂದ ಮತವನ್ನ ಕೊಟ್ಟ ನಾವು ಕ್ಷೇತ್ರದಲ್ಲಿ ನಮ್ಮ ರಾಜಕಾರಣದ ಚಿತ್ರಣವನ್ನು ಬದಲಾಯಿಸಿ ತೋರಿಸಬೇಕಾಗಿದೆ. ಅವರಿಗೆ ಮೂಗು ಮುಟ್ಕೊಂಡು ನೋಡ್ಬೇಕು ಎದುರಾಳಿಗಳು. ಆ ರೀತಿ ನಾವು ಎಲ್ಲಾ ಅಭ್ಯರ್ಥಿಗಳನ್ನ ಪ್ರಚಂಡ ಬಹುಮತದಿಂದ ನಾವು ಒಬ್ಬರ 15 ಓಟ್ ಹಾಕಬೇಕಾಗೈತಿ. 15 ಓಟ್ ಹಾಕಬೇಕು ನಾವು. 15 ವ್ಯಕ್ತಿಗಳನ್ನ ಸರಿಯಾಗಿ ಗುರುತಿಸಿ ಅವರನ್ನ ಪ್ರಚಂಡ ಬಹುಮತದಿಂದ ಆಸ್ತಿ ತರ್ಬೇಕಂತ ಒಂದು ಕೆಲಸ ನಾವು ಮಾಡ್ಬೇಕಾಗೈತಿ. ಆ ರೀತಿ ಮಾಡೋಣ. ಇನ್ನು ಮುಂದೆ ನಮ್ಮ ಸುಲ್ತಾನ್ಪುರ ಗ್ರಾಮದ ಶ್ರೀಶೈಲ್ ಮಠಪತಿ ಗುರುಗಳು ಅವರು ಕೆಲವು ಮಾತುಗಳನ್ನ ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಪ್ರಥಮದಲ್ಲಿ ಬಸವಾದಿ ಶರಣರನ್ನ ಎನ್ನಂತರಂಗದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಅದೇ ರೀತಿ ಶಿರಗಾಂವ ಗ್ರಾಮದ ಎಲ್ಲ ಗ್ರಾಮದ ಆರಾಧ್ಯ ದೈವವನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿವಸ ನಾವು ವಿದ್ಯುತ್ ಶಕ್ತಿ ಸಹಕಾರಿ ಸಂಘದ ಚುನಾವಣೆ ಪ್ರಚಾರಾರ್ಥವಾಗಿ ನಾವು ನೀವೆಲ್ಲರೂ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪವನಣ್ಣ ಕತ್ತಿಯವರು ಆಗಮಿಸಿದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ಈ ಒಂದು ಇಷ್ಟೊಂದು ಸಮಯದವರೆಗೂ ಸಹ ಶಿರಗಾಂವ್ ಗ್ರಾಮದ ಜನ ಒಂದು ಭವ್ಯವಾಗಿ ಸೇರಿದ್ ನೋಡ್ರೆ ನಮಗೂ ಬಹುಶಃ ಬಹಳ ಅಂದ್ರೆ ಬಹಳ ಖುಷಿ ಆಗ್ತೈತಿ. ಈ ಒಂದು ಸಭೆ ನೋಡ್ರೆ ನಾವಂತೂ ಗೆಲ್ಲೋದಂತೂ ಶತಸಿದ್ಧ ಅನ್ನುವಂತ ಮಾತನ್ನ ಪಡ್ತೇನೆ. ಅದರ ಜೊತೆಗೆ ಇನ್ನ ಬಹುಶಃ ಯಾರು ಹೇಳ್ರು, ಬಹುಶಃ ನಮ್ಮ ಉಮೇಶ್ ಅನ್ನ ಕತ್ತಿ ಅವ್ರು ಇರ್ತೀರಂದ್ರ ಈ ಒಂದ ಕಾರ್ಯ ನಾವು ಎದುರಿಸೋ ಪರಿಸ್ಥಿತಿ ಬರ್ತಿರ್ಕಿಲ್ಲ ಅನ್ನುವಂತ ಒಂದು ಭಾವನೆ ನಂದ.
ಲೆಕ್ಕ ಬೇರೆ ಆತ.
ಆದ್ರ ಉಮೇಶ್ ಅನ್ನ ಕತ್ತಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾರ್ಯಾರೋ ಬಂದ ನಮ್ಮ ಕ್ಷೇತ್ರ ಆಳಬೇಕು ಅಥವಾ ಅತಿಕ್ರಮಣ ಮಾಡ್ಕೋಬೇಕು, ಹಿಡ್ಕೋಬೇಕು, ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡದಾರು. ಬಹುಶಃ ಉಮೇಶ್ ಅನ್ನ ಕತ್ತಿ ಅವರ ಆ ಕತ್ತಿ ಮಣ್ತನ ಅಟ್ಟ ಬೆಳೆಸಿಲ್ಲ, ನಮ್ಮನ್ನು ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಟ್ಟು ಮಂದಿ ನಾವು ಕೂಡಿದೇವು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಬಹುಶಃ ಕತ್ತಿ ಮಣಿತನದವ್ರು ಇಲೆಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ. ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ತುಕೊಂಡ, ಯಾಕಂದ್ರ ಒಂದ್ 8-10 ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನ್ ಆಗಾಯ್ತು ಅನ್ನೋದು ಪ್ರತಿಯೊಬ್ರು ಕಣ್ಣಾರೆ ಕಂಡೆವು, ನಾವು ಕಣ್ಣಾರೆ ಕಂಡೆವು, ಕಿವಿಯಾರೆ ಕೇಳಿದೆವು. ಯಾಕಂದ್ರ ಅವ್ರ ಮ್ಯಾಲ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ. ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ತುಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ, ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮನೆದೇವ್ರ ಮೇಲೆ ಅಣಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹೆಂಗ ಕಾಲಿಡಾಕ ಬಂದಿರಲ್ಲ ಅವ್ರು ಯಾರಿಗೂ ಹೇಳಗಂದ ಹಂಗ ಹೋಗ್ಬೇಕನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಅಂದ್ರ ಶಿರಗಾಂವ್ ಗ್ರಾಮದವ್ರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತೇನೆ. ಯಾಕಂದ್ರ PKPS ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ 2 ಓಟ್ ಬಂದಿದ್ದು, ಆ 2 ಓಟನ್ನ ರಮೇಶ್ ಅನ್ನ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು DCC bank ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಕ ತಾವು ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರಿ ಮನ್ನಿ. ಏನಂದ್ರ ನಮ್ಮ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಏನೋ ನಾವು ಅಂದ ಮಂದಿ ಅತ್ತ, ಅಂದ್ರ ದಡ್ರ ಮಂದಿ ಅತ್ತ, ನಾವು ಅಂಧ ಭಕ್ತರು ಅಂದ್ರ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೇನು. ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಅವರ ಕತ್ತಿ ಮಣಿತನದವ್ರನ್ನ ಎಟ್ಟು ಬೆಳೆಸಿದಾರಂದ್ರ ಅಟ್ಟ ಬೆಳೆಸಿದಾರು, ಕತ್ತಿ ಮಣಿತನದವ್ರು ನಮ್ಮನ್ನ ಅಟ್ಟ ಬೆಳೆಸಿದಾರು. ಆ ಕಾರಣಕ್ಕಾಗಿ ಅವ್ರ ಮೇಲೆ ನಮಗ ಅವ್ರ ಅಂಧತ್ವನ ಐತಿ. ಅಂದ್ರ ಅಂಧತ್ವ ಅಂದ್ರೆ ಹೆಂಗಂದ್ರ ಒಂದು ನಮನಿ ತಾಯಿ ಮಗನ ಸಂಬಂಧ, ಅಣ್ಣ ತಮ್ಮನ ಸಂಬಂಧ, ಒಂದ್ ನಮನಿ ಅಂತ ಸಂಬಂಧಗಳೈತಿ. ಅದ್ರಾಗ ಬೆಳೆಸೋದ ದೊಡ್ಡವ್ರಾಗಬೇಕು ಸಣ್ಣವ್ರಾಗಬೇಕು ಅಂತ ಭಾವನೆ ನಮ್ಮಲ್ಲಿ ಇಲ್ಲ. ಆ ಮಣಿ ಅಂದ್ರೂ ಒಂದ, ಶಿರಗಾಂವ್ ಊರ್ ಅಂದ್ರು ಒಂದ, ಗೋಡಗೇರಿ ಜಡ್ಪಿ ಅಂದ್ರು ಒಂದ, ಮತ್ತ ಬಾಗೇವಾಡಿ ಜಡ್ಪಿ ಅಂದ್ರು ಒಂದ ಅಂತ ಭಾವನೆ ನಮ್ಮ ತತ್ವದಾಗ ಬೆಳೆದೈತಿ. ಯಾರು ಇದನ್ನ ಅಳಸಾಕ್ ಸಾಧ್ಯ ಇಲ್ಲ, ಇದನ್ನ ಬೇರ್ಪಡ್ಸಾಕ್ ಯಾರು ಬಂದ್ರು ಬೇರ್ಪಡ್ಸಾಕಂತೂ ಆಗಂಗ ಇಲ್ಲ. ಮತ್ತೊಂದು ಈ ವಿಷಯ ಹೇಳ್ತಾನು, ಅವ್ರು ಎರಡ ಜಡ್ಪಿ ಹೇಳಿದಾರು, ಅವ್ರಿಗೆ ಇನ್ನೊಂದು ಈ ವೇದಿಕೆ ಮುಖಾಂತರ ಹೇಳ್ತಾನು, ಮುಂದಿನ ಸಲ ಬರ್ಗೂಡದ ಅವ್ರ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನ ಜಡ್ಪಿಗಳು ಎಲ್ಲ ಹೆಸರು ಅವರೇ ಹೇಳ್ಬೇಕು. ಯಾಕಂದ್ರ ಕತ್ತಿಗಳ ಮಾತು ಮೀರಿ ಹುಕ್ಕೇರಿ ತಾಲೂಕು ಏನೂ ಮಾಡಂಗಿಲ್ಲ ಅವ್ರಿಗೆ ಗೊತ್ತಾಗಬೇಕು. ಆ ರೀತಿ.
ಮಾಡೋದ್ರಿಂದ ಅವರ ಯಾರಿಗೂ ಹೇಳಗಂದ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತಮ್ಮ ತಮ್ಮ ಹೋಗಬೇಕು. ಮತ್ ದಯವಿಟ್ಟು ನಾವು ಇಟ್ಟು ಮಾತಾಡ್ಕೋತ ಕೂತ್ರ ಕೆಲಸ ಆಗುದಿಲ್ಲ. ಅದ್ರ ಜೊತೆಗೆ ನಮ್ಮ ರಿಲೇಷನ್ದವ್ರ, ನಮ್ಮ ತಾಲೂಕಿನಾಗ ಯಾರದಾರು, ನಮ್ಮ ಪವಣೇರ್ ಯಾರದಾರು, ನಮ್ಮ ದೋಸ್ತರು ಯಾರದಾರು, ನಮ್ಮ ಫ್ರೆಂಡ್ಸ್ ಯಾರದಾರು, ಅವ್ರಿಗೊಂದು ಫೋನ್ ಮಾಡೋದಾಗ್ಲಿ, ಮತ್ತು ಅವ್ರ ಮಧ್ಯೆ ಬೇಕಾರೆ ಸಾವುಕಾರಗಳು ಬಿಟ್ಟು ನಾವು ಯಾರಿಗೂ ಹೇಳೋದು ಬೇಡ, ಅವ್ರ ಮನೆಗೆ ನಾವು ಹೋಗಿ ಬರೋದಾಗ್ಲಿ, ಅವ್ರಿಗೊಂದು ನಮ್ಗೆ ಇಂಥ ಕ್ಷೇತ್ರ ಹಿಂಗೆ ಬಂದಾರು, ಇಂಥ ಓಟ್ ಅದಾವು, ಇಂಥವ್ರಿಗೆ ಇಂಥವ್ರಿಗೆ ಓಟ್ ಹಾಕಿರೋಣ ಅಂತ ಒಂದು ನಾವ ನಮ್ಮ ಸ್ವತಃ ನಾವ ಕೆಲಸ ಮಾಡಿ ಬಹುಶಃ ಈ ರಿಸಲ್ಟ್ ಹೆಂಗ ಆಗ್ಬೇಕಂದ್ರ 40-45 ವರ್ಷದಾಗ ಇಂಥ ಎಲೆಕ್ಷನ್ ನಾವಂತೂ ನೋಡಿಲ್ಲ. ಅವ್ರು ಇನ್ನೊಮ್ಮೆ ಈ ಕ್ಷೇತ್ರದಾಗ ಇಡಬೇಕಾದ್ರೆ ಕತ್ತಿ ಸಾವುಕಾರಗಳನ್ನ ಕೇಳಿ ಅಲ್ಲ, ನಮ್ಮನ್ನ ಕೇಳಿ ಕಾಲಿಡುವಂತ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು. ಕೇಳುವಂತ ಅವಶ್ಯಕತೆ ಇಲ್ಲ. ಸಾಮಾನ್ಯ ಜನ ನೀವು ಬಾ ಅಂದ್ರೆ ಬರ್ತೇವಪ್ಪ, ಬ್ಯಾಡ ಅಂದ್ರೆ ಬಿಡ್ತೇವಪ್ಪ ಅನ್ನುವಂತ ಕೇಳುವಂತ ಕಾಲ ಅವ್ರಿಗೆ ಬರ್ಬೇಕಂತ ಹೇಳಿ ಬಹುಶಃ ನಾವಂತೂ ಗೆಲ್ಲೋದು ಶತಸಿದ್ಧ. ಅದ್ರ.